6 ಜನ ನಕ್ಸಲರ ಶರಣಾಗತಿ ಬಳಿಕ ರಾಜ್ಯ ಸರ್ಕಾರವೇನು ನಕ್ಸಲ್ ಮುಕ್ತ ಕರ್ನಾಟಕ ಎಂದು ಘೋಷಿಸಲು ಸಿದ್ಧವಾಗಿತ್ತು. ಆದರೆ ಸಂಪೂರ್ಣ ನಕ್ಸಲ್ ಮುಕ್ತ ಎನಿಸಿಕೊಳ್ಳಲು ಚಿಕ್ಕಮಗಳೂರಿನ ಶೃಂಗೇರಿ ಮೂಲದ ನಕ್ಸಲ್ ರವೀಂದ್ರ ಹಾಗೂ ಉಡುಪಿ ಮೂಲದ ಲಕ್ಷ್ಮಿ ಶರಣಾಗಬೇಕಿತ್ತು. ಅವರನ್ನ ಶರಣಾಗತಿ ಮಾಡಿಸಲು ಗುಪ್ತಚರ ಇಲಾಖೆ ಮಾಡಿದ ಪ್ಲಾನ್ ಎಂಥದ್ದು ಅಂತ ಗೊತ್ತಾದ್ರೆ ನಿಜಕ್ಕೂ ರೋಚಕ ಅನಿಸುತ್ತೆ. ತನ್ನ ಸುಳಿವನ್ನ ಬಿಟ್ಟುಕೊಡದೆ ಭೂಗತನಾಗಿದ್ದ ರವೀಂದ್ರ ಹಾಗೂ ಲಕ್ಷ್ಮಿ ಪತ್ತೆಗೆ ಎಸ್ಪಿ ಹರಿರಾಮ್ ಶಂಕರ್ ಮಾರ್ಗದರ್ಶನದಲ್ಲಿ ಗುಪ್ತಚರ ಇಲಾಖೆಯ ಟೀಮ್ ಫೀಲ್ಡಿಗಿಳಿದಿತ್ತು. ಹಲವು ಬಾರಿ ಖುದ್ದು ಐಪಿಎಸ್ ಅಧಿಕಾರಿ ಹರಿರಾಮ್ ಶಂಕರ್ ಕೂಡ ಇಲ್ಲಿಗೆ ಭೇಟಿ ನೀಡಿದ್ರು. ಪಶ್ಚಿಮ ಘಟ್ಟಗಳ ಸಾಲಿನ ದಟ್ಟಾರಣ್ಯದಲ್ಲಿ ನಕ್ಸಲ್ ಕೋಟೆ ಹೊಂಡ ರವೀಂದ್ರನ ಹೆಜ್ಜೆ ಗುರುತು ಪತ್ತೆ ಹಚ್ಚೋಕೆ ಈ ಟೀಮ್ ರೆಡಿಯಾಗಿತ್ತು. ರವೀಂದ್ರ ಶರಣಾಗತಿಯ ಹಿಂದೆ ಗಿರೀಶ್ ಮತ್ತು ರಮೇಶ್ ರಾವ್ ಎಂಬ ಗುಪ್ತಚರ ಇಲಾಖೆಯ ಅಧಿಕಾರಿಗಳು ವೇಷಭೂಷಣ ಬದಲಾಯಿಸಿಕೊಂಡು ಬಂದು ಒಂದು ತಿಂಗಳು ರವೀಂದ್ರನ ಸಂಬಂಧಿಕರು, ಕುಟುಂಬಸ್ಥರ ಮನೆ ಕಾಡು ಅಲೆದಿತ್ತು. ನಕ್ಸಲರನ್ನ ಅರೆಸ್ಟ್ ಮಾಡೋದು, ಅವರನ್ನ ಶರಣಾಗತಿ ಮಾಡಿಸೋದಂದ್ರೆ ಸುಲಭದ ಮಾತಲ್ಲ. ಅದಕ್ಕೆ ಹತ್ತಾರು ವರ್ಷಗಳ ಅನುಭವ ಬೇಕಾಗತ್ತೆ. ಮಲೆನಾಡಿನ ದಟ್ಟ ಕಾಡಿನ ಪರಿಚಯ ಇರಬೇಕಾಗತ್ತೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅಲ್ಲಿನ ಬುಡಕಟ್ಟು ಜನರ ವಿಶ್ವಾಸ ಇರಬೇಕಾಗತ್ತೆ. ಮಲೆನಾಡಿನ ಕಾಡಂಚಿನಲ್ಲಿ ವಾಸಿಸುವ ಆದಿವಾಸಿ ಸಮುದಾಯ ಸುಲಭದಲ್ಲಿ ಯಾರನ್ನೂ ನಂಬೋದಿಲ್ಲ. ಇಂತಹ ಸಮುದಾಯಗಳು ದಟ್ಟ ಕಾಡಿನಲ್ಲಿ ಒಬ್ಬಂಟಿ ಮನೆಗಳಲ್ಲಿ ವಾಸ ಮಾಡ್ತಿವೆ. ಹೀಗಿರುವಾಗ ಅಲ್ಲಿಗೆ ಈ ಇಬ್ಬರು ಅಧಿಕಾರಿಗಳು ವೇಷ ಬದಲಿಸಿ ಹೋಗಿದ್ರು. ಹೆಗಲ ಮೇಲೊಂದು ಟವೆಲ್, ಸಿನಿಮಾ ವಿಲನ್ ರೀತಿ ಗಡ್ಡ ಬಿಟ್ಕೊಂಡು ಹಾಫ್ ಶರ್ಟ್ ಹಾಕೊಂಡು ಏನೂ ಗೊತ್ತಿಲ್ಲದಂತಿರೋ ಇಬ್ರು, ತಲೆ ಮೇಲೆ ಟೋಪಿ, ಕನ್ನಡಕ ಹಾಕೊಂಡು ಅಮಾಯಕರಂತೆ ಕಾಣಿಸ್ತಿರೋ ಮತ್ತೊಬ್ರು. ನಕ್ಸಲ್ ಕೋಟೆ ಹೊಂಡ ರವೀಂದ್ರನ ಜೊತೆ ಎಡ ಬಲದಲ್ಲಿದ್ದಾರಲ್ಲ, ಇವರೇ ಆ ಇಬ್ರು. ಅವರೇ ಗುಪ್ತಚರ ಇಲಾಖೆಯ ಗಿರೀಶ್ ಮತ್ತು ರಮೇಶ್ ರಾವ್. 6 ಜನ ನಕ್ಸಲರು ಶರಣಾಗತಿಯಾದ ದಿನದಿಂದ ಕಾರ್ಮಿಕರಂತೆ ಮಾರುವೇಷದಲ್ಲಿ ಹಗಲಿರುಳು ಪಶ್ಚಿಮ ಘಟ್ಟಗಳ ಸಾಲಿನ ದಟ್ಟಾರಣ್ಯದಲ್ಲಿ ಹಗಲಿರುಳು ಇಂಚಿಂಚು ಓಡಾಡಿ ಹಸಿರ ಕಾಡಿನೊಳಗೆ ಭೂಗತನಾಗಿದ್ದ ರವೀಂದ್ರನ ಸ್ನೇಹ ಬೆಳೆಸಿ ಆತನಿಗೆ ಸರ್ಕಾರದ ಶರಣಾಗತಿಯ ಪ್ಯಾಕೇಜ್ ಬಗ್ಗೆ ತಿಳಿಸಿ ಮನವೊಲಿಸುವಲ್ಲಿ ಯಶಸ್ವಿಯಾಗಿದ್ದಷ್ಟೇ ಅಲ್ಲದೆ ಚಿಕ್ಕಮಗಳೂರು ಜಿಲ್ಲಾಡಳಿತದ ಮುಂದೆ ಶರಣಾಗತಿ ಮಾಡಿಸಿದ್ದಾರೆ.
ಇವರಿಗೆ ಸಾಥ್ ನೀಡಿದ್ದು ಪುನರ್ವಸತಿ ಸಮಿತಿ ಮತ್ತು ಶಾಂತಿಗಾಗಿ ನಾಗರಿಕ ವೇದಿಕೆ. ಇವರೆಲ್ಲರ ಸಹಕಾರ ಹಾಗೂ ಈ ಇಬ್ಬರು ಅಧಿಕಾರಿಗಳು ಪಟ್ಟ ಶ್ರಮದ ಫಲವಾಗಿಯೇ ಯಾರ ಸಂಪರ್ಕಕ್ಕೂ ಸಿಗದೆ ಭೂಗತನಾಗಿದ್ದ ಏಕೈಕ ನಕ್ಸಲ್ ಕೋಟೆಹೊಂಡ ರವೀಂದ್ರ ಕೂಡ ಶರಣಾಗತಿಯಾಗಿದ್ದಾನೆ. ಇನ್ನು ಮತ್ತೊಂದು ಗುಪ್ತಚರ ಇಲಾಖೆಯ ತಂಡ ಲಕ್ಷ್ಮಿ ಸಂಪರ್ಕಿಸುವಲ್ಲೂ ಯಶಸ್ವಿಯಾಗಿ ಉಡುಪಿ ಜಿಲ್ಲಾಡಳಿತದ ಮುಂದೆ ಶರಣಾಗತಿ ಮಾಡಿಸಿದೆ. ಒಟ್ನಲ್ಲಿ 2 ದಶಕಗಳ ಕೆಂಪು ಉಗ್ರರ ಹೋರಾಟಕ್ಕೆ ನಾಂದಿ ಹಾಡಬೇಕೆನ್ನುವ ಉದ್ದೇಶದಿಂದ ಸರ್ಕಾರ 1.5 ವರ್ಷದಿಂದ ಮಾಡಿದ ಪ್ಲಾನ್ ವರ್ಕೌಟ್ ಆಗಿದ್ದು, 6 ಜನ ನಕ್ಸಲರ ಶರಣಾಗತಿಯ ಬಳಿಕ ಭೂಗತನಾಗಿದ್ದ ಕೋಟೆಹೊಂಡ ರವೀಂದ್ರ ಲಕ್ಷ್ಮಿ ಪತ್ತೆಗೆ ಗುಪ್ತಚರ ಇಲಾಖೆಯ ಮಾರುವೇಷದ ಪ್ಲಾನ್ ಫಲವನ್ನ ನೀಡಿದೆ. ಈ ಇಬ್ಬರ ಶರಣಾಗತಿಯೊಂದಿಗೆ ಕರ್ನಾಟಕವನ್ನ ನಕ್ಸಲ್ ಮುಕ್ತ ರಾಜ್ಯವನ್ನಾಗಿಸಿದೆ ಅನ್ನೋದು ಮಾತ್ರ ಸುಳ್ಳಲ್ಲ.